ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘ ಆಯೋಜಿಸಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಗುರುವಂದನೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ತಮ್ಮ ಅನಿಸಿಕೆಗಳನ್ನು ವೇದಿಕೆ ಮೇಲೆ ವ್ಯಕ್ತಪಡಿಸಿದರು.
ನಮ್ಮ ಶಾಲೆ ರಿಸಲ್ಟು ಮೇಡಮ್ ಹೇಳಿದ್ದಾರೆ ನೈಂಟಿ ತ್ರೀ ಪರ್ಸೆಂಟು. ಮತ್ತು ಪಾಸ್ ಆಗೋದು ಮುಖ್ಯ ಅಲ್ಲ, ಕ್ವಾಲಿಟಿ ಕೂಡ ಮುಖ್ಯ ಅಂತ ಹೇಳಿದ್ದಾರೆ. ನಮ್ಮದು ಮೂರು ಎಕ್ಸಾಮ್ ನಂತರ ಸೆವೆಂಟಿ ತ್ರೀ ಕ್ವಾಲಿಟಿ ಇದೆ ಮೇಡಮ್, ಬಿ ಬಿ ಗ್ರೇಡಲ್ಲಿ ಇದೆ. ಇನ್ನೆರಡು ಪರ್ಸೆಂಟ್ ಬಂದಿದ್ರೆ ನಾವು ಎ ಗ್ರೇಡ್ಗೆ ಬರ್ತಿದ್ವಿ. ಮುಂದಿನ ಈ ವರ್ಷ ಅದನ್ನು ನಾವು ಸಾಧಿಸ್ತೀವಿ ಅಂತ ಹೇಳ್ತಾ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಪಟ್ಟಿ. ಆ, ಮೊದಲನೇದಾಗಿ ಕನ್ನಡ ಮಾಧ್ಯಮದಲ್ಲಿ ಸುಫಿಯಾ ಐನೂರ ಐವತ್ತೇಳು ಅಂಕಗಳು, ಶೇಕಡ ಎಂಬತ್ತೊಂಬತ್ತು ಪಾಯಿಂಟ್ ಒಂದು ಎರಡು. ದ್ವಿತೀಯ ಸ್ಥಾನ ಅಮೃತ ಎಸ್ ಐನೂರ ನಲವತ್ತೈದು ಅಂಕಗಳು, ಎಂಬತ್ತೇಳು ಶೇಕಡ ಎಂಬತ್ತೇಳು ಅಂಕಗಳನ್ನ ಅವರು ಗಳಿಸಿದ್ದಾರೆ. ತೃತೀಯ ಸ್ಥಾನ ಅಶ್ವಿನಿ ಐನೂರ ಹತ್ತು ಅಂಕಗಳು, ಎಂಬತ್ತೊಂದು ಪಾಯಿಂಟ್ ಆರು ಸೊನ್ನೆ ಅವರು ತೃತೀಯ ಸ್ಥಾನ. ಆಂಗ್ಲ ಮಾಧ್ಯಮದಲ್ಲಿ ಪ್ರಥಮ ಸ್ಥಾನ ನಂದಿನಿ ಐನೂರ ಐವತ್ಮೂರು ಅಂಕಗಳು, ಶೇಕಡ eighty eight point four eight ಆಂಗ್ಲ ಮಾಧ್ಯಮದಲ್ಲಿ. ದ್ವಿತೀಯ ಸ್ಥಾನ ಸಂಜನಾ ಎನ್ ಎಸ್ ಐನೂರ ಐವತ್ತೊಂದು, eighty eight point one six. ತೃತೀಯ ಸ್ಥಾನ ಹರ್ಷಿತಾ ಎಂ ಐನೂರ ನಲವತ್ತೇಳು, eighty seven point five two Mavakere. ಇನ್ನು ಆಂಗ್ಲ ಮಾಧ್ಯಮದಲ್ಲಿ ಆ, ಪ್ರಥಮ, ದ್ವಿತೀಯ, ತೃತೀಯ ಅಲ್ಲದೆ ನಾಲ್ಕು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಅದರಲ್ಲಿ ನಿಶ್ಚಿತ ಐನೂರ ನಲವತ್ತು ಅಂಕಗಳು, ಅನಿತಾ ಬಿ ವಿ ಐನೂರ ಮೂವತ್ತೊಂಬತ್ತು ಅಂಕಗಳು, ಶಿರೀಷ ಇ ಎಸ್ ಐನೂರ ಮೂವತ್ತಾರು ಅಂಕಗಳು, ವಿನಯ್ ಕುಮಾರ್ ಐನೂರ ಮೂವತ್ತ್ಮೂರು ಅಂಕಗಳು. ಒಟ್ಟು ನಮ್ಮ ಶಾಲೆಯಲ್ಲಿ ಕಳೆದ ವರ್ಷ ಹದಿನಾಲ್ಕು ವಿದ್ಯಾರ್ಥಿಗಳು ಐನೂರಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಿ ಆ, ಸಾಧನೆಯನ್ನು ಮಾಡಿದ್ದಾರೆ. ಅವ್ರಿಗೆ ಎಲ್ಲ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರ ವತಿಯಿಂದ ಪ್ರತಿಭಾ ಪುರಸ್ಕಾರ ನಡೆಸ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಪ್ರಾಸ್ತಾವಿಕ ನುಡಿ. ನಾವು ಸರ್ಕಾರಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಲು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತರಂದು ಮುಂಗಾನಹಳ್ಳಿ ಗ್ರಾಮದ ಶ್ರೀ ವಿ ಶಂಕರನಾರಾಯಣ ಅವರ ನೇತೃತ್ವದಲ್ಲಿ ಆ, ಸಭೆಯನ್ನು ಆಯೋಜಿಸಲಾಗಿತ್ತು. ಸುಮಾರು ಅರವತ್ತು ಹಳೆ ವಿದ್ಯಾ ಅರವತ್ತು ಜನ ಹಳೆ ವಿದ್ಯಾರ್ಥಿಗಳು ಭಾಗಿ ಭಾಗವಹಿಸಿದರು. ನಂತರ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಸಭೆ ಸೇರಿ ಆ, ಶತಾಂಶವಾಗಿ ಪ ಪದಾಧಿಕಾರಿಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ದಿನಾಂಕ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಕೋನ್ಕುಂಟ್ಲು ಕ್ಷೇತ್ರದಲ್ಲಿ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಸ್ನೇಹ ಸಮೇತವಾಗಿ ಕಾರ್ಮಿಕ ಆ, ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೋಂದಾಯಿಕೆಯಾಗಿದ್ದ ಸುಮಾರು ಜನರು ಪ್ರಾರಂಭಿಸಲಾಗಿತ್ತು. ಸುಮಾರು ಅರವತ್ತು ಜನ ಭಾಗ ಭಾ- ಭಾಗಿಯಾಗಿದ್ದರು. ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಘವನ್ನು ಜಿಲ್ಲಾ ಸಹಕಾರ ಸಂಘದ ನೋಂದಣಿಗಳನ್ನು ಕಚೇರಿಯಲ್ಲಿ ನೋಂದಾಯಿಸಲಾಯಿತು. ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಲ್ಲಿಯ ತನಕ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ, ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಆ, ಪ್ರತಿಭಾ ಪುರಸ್ಕಾರವನ್ನು ವಿದ್ಯಾರ್ಥಿಗಳ ಮುಂದಿನ ವ್ಯಾಸಂಗಕ್ಕಾಗಿ ಅನುಕೂಲವಾಗುವಂತೆ ಸಂಘ ದಾನಿಗಳ ಸಹಾಯದಿಂದ ಹಣವನ್ನು ವಿತರಿಸುತ್ತಿದ್ದೇವೆ.
ಅದೇ ರೀತಿಯಾಗಿ ಅನೇಕ ನನ್ನ ಹಿರಿಯ ನನ್ನ ವಿದ್ಯಾರ್ಥಿಗಳು ಇವತ್ತಿನ ದಿನ ಸ್ಟೇಟ್ ಲೆವೆಲ್ ಆಫೀಸರ್ಸ್ ಆಗಿ ಅವರು ರಿಟೈರ್ ಆಗಿದ್ದಾರೆ. ಕೇಳಿದ್ರೆ ನನಗೆ ಭಯ ಆಗುತ್ತೆ ಅವ್ರನ್ನ ಮಾತಾಡೋದಕ್ಕೆ. ಅಂತಹ ಒಳ್ಳೊಳ್ಳೆ ಪೊಸಿಷನ್ಸ್ನಲ್ಲಿ ಇರೋರ ಬಗ್ಗೆ ತಮಗೆಲ್ಲ ತಿಳಿಸಿದ್ದಾರೆ. ಇವತ್ತಿನ ದಿನ ಈ ಸಮಾರಂಭಕ್ಕೆ ನಾನು ಬರೋದಕ್ಕೆ ಬಹಳ ಸಂತೋಷದಿಂದ ಒಪ್ಕೊಂಡೆ. ನಾನು ನಮ್ಮ ಮಿಸ್ಟರ್ ಶ್ರೀನಿವಾಸ್ ಅವರು ನನಗೆ ಫೋನ್ ಮಾಡಿದ್ದಾಗ ನಾನು ತಿರುಪತಿಯೊಳಗೆ ದೇವ್ರ ದರ್ಶನ ಪಡೆಯೋದಕ್ಕೆ ಕ್ಯೂ ಒಳಗೆ ಇದ್ದೆ. ಆ ಸಂದರ್ಭದಲ್ಲಿ ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ತಕ್ಷಣ ನಾನು ಬರೋದಕ್ಕೆ ಒಪ್ಕೊಂಡೆ. ಅವ್ರೇನು ಹೇಳಿದ್ರು ಅಂದರೆ, ಬಟ್ಲಹಳ್ಳಿ ಅಂದರೆ ನಿಮಗೆ ತವ್ರ ಮನೆ ಇದ್ದಂಗೆ ಅಂತ ಹೇಳಿ ಹೇಳಿದ್ರು ಅವರು. ಖಂಡಿತವಾಗ್ಲೂ ಕೂಡ ತವ್ರ ಮನೆ ಅಂತಂದರೆ ತಾಯಿ ಮನೆ. ತಾಯಿ ಅಂತಕ್ಕಂಥದ್ದು ದೇವ್ರಿಗೆ ಸಮಾನ. ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ದೇವ ಪಿತೃ ಕಾರ್ಯಂ ನ ಪ್ರಮದಿತವ್ಯಂ ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿ ಹಿಂದೆ ಗುರುಕುಲಗಳಲ್ಲಿ ಮೊದಲನೇ ಸ್ಥಾನ ತಾಯಿ ಕೊಟ್ಟಿದ್ದಾರೆ. ಎಲ್ಲೇ ಹೋಗಲಿ ತಾಯಿ, ತಾಯಿನೇ ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥವಳು. ತಂದೆ ಎಷ್ಟೇ ನಮಗೆ ಹತ್ರ ಆದರೂ ಕೂಡ ತಾಯಿ ಬಹಳ ಹತ್ರ. ಯಾಕೆ ಅಂತಂದ್ರೆ ತಾಯಿ ತಾಳ್ಮೆಯಿಂದ ಮಗುವನ್ನ ಸಾಕಿ ಸಲಹೆ, ಅವರ ಬೇಕು ಬೇಡಗಳನ್ನ ಊಟ ತಿಂಡಿ ಎಲ್ಲ ಅದನ್ನ ಮಾಡ್ತಕ್ಕಂಥವಳು ತಾಯಿ. ನನಗೆ ಈ ತವರು ಮನೆ ಅಂದಿದ ತಕ್ಷಣ ನನಗೆ ಏನು ಜ್ಞಾಪಕ ಬರ್ತದೆ ಅಂದರೆ, ಆರು ವರ್ಷ ನಾನು ನನ್ನ ತಮ್ಮ ಮಿಸ್ಟರ್ ವೆಂಕಟರಾಮ್ ಅಂತ ಹೇಳಿ ಅವನು ಶ್ರೀನಿವಾಸಪುರದಲ್ಲಿ ನಾನೀಗ ನಾವು ಇದೇ ಒಂದು ಶಾಲೆಯಲ್ಲಿದ್ದಾಗ ಜೊತೆಯಲ್ಲಿ ನಾವು ಇಲ್ಲಿ ಅಡುಗೆ ಊಟ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ವಿ. ಈ ಊರು ನಮಗೆ ತಾಯಿ ಸಮಾನ ಆಗೋಗ್ಬಿಟ್ಟಿದೆ. ಇವತ್ತಿನ ನಾವು ಈ ಒಂದು ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ಮಿಸ್ಟರ್ ರವಿ ರವೀಂದ್ರನಾಥ್ ಠಾಗೂರ್ ಅವರು ಹೇಳ್ತಾ ಇದ್ರು ಶಾಂತಿನಿಕೇತನ್ ಅಂತ ಹೇಳಿ. ನೋಡಿ, ಮರ ಗಿಡಗಳು ಯಾವ ರೀತಿಯಾಗಿದೆ, ಇಲ್ಲಿನ ವಾತಾವರಣ ಯಾವ ರೀತಿಯಾಗಿದೆ, ಇಲ್ಲಿನ ವಿದ್ಯಾರ್ಥಿಗಳು ಯಾವ ರೀತಿಯಾಗಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ಭಾಗವಹಿಸಿದ್ದಾರೆ, ಎಷ್ಟು ಚೆಂದಾಗಿತ್ತು ಸಾಂಸ್ಕೃತಿಕ ಕಾರ್ಯಕ್ರಮ. ಎಲ್ಲ ಉಪಾಧ್ಯಾಯರು ಕೂಡ ನಿವೃತ್ತರಾಗಿ ಎಂಥ ಕೆಲಸದಲ್ಲೇ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಷ್ಟು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅನೇಕ ಜನ ಅನೇಕ ರೀತಿಯಾದ ಹಣ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈಗ ನಾನು ತಮ್ಮಲ್ಲೆಲ್ಲ ಬೇಡ್ಕೊಳ್ಳೋದೇನಂದ್ರೆ, ಯಾರಿಗೆ ಯಾವುದು ಯಾವ ಸಂದರ್ಭದಲ್ಲಿ ಸಹಾಯ ಮಾಡೋಕ್ಕೆ ಅವಶ್ಯಕತೆ ಇದೆ, ಅವಕಾಶ ಇದೆ, ಅವರು ಹಳ್ಳಿಲಿ ಸೇವೆ ಮಳ್ಳಿಲಿ ಭಕ್ತಿ ಅಂತ ಹೇಳಿ ಮಾಡಬೇಕಾಗಿದೆ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಭಾಷಣ ಮಾಡಿದ್ರು. ಅವರ ಭಾಷಣ ಕೇಳಿ ನನಗೆ ಆಶ್ಚರ್ಯ ಆಯಿತು. ಅವ್ರು ಯಾವುದೇ ಒಂದು ಹೆಡ್ ಮಾಸ್ಟರ್ಗಳಾಗಲಿ ಇನ್ನೊಂದಾಗಲಿ ಅವರಿಗೆ ಏನು ಕಡಿಮೆ ಇಲ್ಲ. ಅವರು ಎಂತೆಂಥ ಪ್ರಶ್ನೆಗಳು ಕೇಳಿದ್ರು ಕನ್ನಡದಲ್ಲಿ. ಆದ್ರಿಂದ ನಾವು ಯಾವಾಗಲೂ ಕೂಡ ಕನ್ನಡಕ್ಕೆ ಮೊದಲನೇ ಸ್ಥಾನ ಕೊಡಬೇಕು. ನಾವು ಮದ್ರಾಸ್ ಹೋದಂಥ ಸಂದರ್ಭದಲ್ಲಿ ಒಂದು ಸಂದರ್ಭದಲ್ಲಿ ರಾಮನಾಡಿನಲ್ಲಿ ತಮಿಳ್ ನಮ್ಮ ನಮ್ಮ ಮಾಸ್ಟರ್ಗಳೆಲ್ಲ ಅಲ್ಲಿ ಬಂದರು. ಬಂತು ಬಂತು ಅಂತ ಹೇಳಿದ್ರೆ ಅವ್ರು ಏನು ಹೇಳಬೇಕು ಅಂತ ಹೇಳೋರಿಗೆ ಯಾವ ರೀತಿ ತಿಂಡಿ ಕೇಳಬೇಕು ಹೋಟ್ಲಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ಹೋದಾಗ ನನಗೆ ಮುಂದೆ N mister N N Muniswamy Reddy ಅನ್ನೋರು ಕರೆದಿದ್ದೆ, ಸ್ವಾಮಿ వీళ్ళేమో చెప్తా ఉన్నారు అట్లా ಈ చెప్పండి ಸ್ವಾಮಿ ಅಂತ ಹೇಳಿದ್ರು. ನಾನು ಅಲ್ಲಿ ಹೋಗೋದಕ್ಕೆ ಎನ್ನ ಸರ್ என்ன நீங்கள் சொல்றது சொல்றது என்ன வேணும் அன்னைக்கு கேட்குறீங்களா? ஆச்சு, நமக்கு எல்லாம் புத்தியோட சாம்பார் இதெல்லாம் கொடுங்க, இப்படி குடிங்க, அப்படி குடிங்க ಅಂತ ಹೇಳಿದ ತಕ್ಷಣ என்னடா இது தமிழ்ல பேசுற ராமசுவாமி ராமசுவாಮಿ உட்கார்ந்து ಸ್ವಾಮಿ ಅಂತ ಹೇಳಿ ಅವ್ರು ಸೀಟ್ ನಮಗೆ ಬಿಟ್ಕೊಟ್ಬಿಟ್ರು. ಎಂತ ಅಭಿಮಾನ ಇದೆ ಅವರಿಗೆ. ನನಗೆ ದುಡ್ಡೇ ಬೇಡ ನಂದು ತಿಂಡಿ ಅಂತಂದ್ರು. ಅಂದ್ರೆ ಯಾಕೆ ಮಾತಾಡ್ತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ಭಾಷೆ ಮೇಲೆ ಅವರಿಗೆ ಅಂತ ಅಭಿಮಾನ ಇತ್ತು. ತಮಿಳ್ನಾಡಿನಲ್ಲಿ ಹೋಗಿ ನಾವು ಇವತ್ತು ಮಾತಾಡ್ತು ಅಂತ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮನ್ನ ತಮಿಳ್ನಾಡು ಮಾತಾಡ್ತಾರೆ ಹೊರತು ಕನ್ನಡ ಬಂದ್ರು ಕೂಡ ಅವ್ರು ಮಾತಾಡೋದಿಲ್ಲ. ನಾವು ಎಷ್ಟೆಷ್ಟು ಹೆಚ್ಚೆಚ್ಚಿನ ಭಾಷೆಗಳ ಭಾಷೆನ ಕಲ್ತ್ರೆ ಅಷ್ಟು ನಮಗೆ ಗೌರವ ಜಾಸ್ತಿ, ಯಾವುದೇ ಭಾಷೆಯಲ್ಲಾಗ್ಲಿ. ಇವಾಗ ಉರ್ದು ನಮಗೆ ಸಂಬಂಧನೇ ಇಲ್ಲ ಅಂತದ್ದು ನಾನು ಉರ್ದು ಕಲ್ತ್ಕೊಂಡೆ. ಅದು ಅಕ್ಷರಗಳು ಈ ರೀತಿಯಾಗಿದೆ. ಅಲ್ಲಿ ಬೆ ಬೆ ತೆ ಟೆ ಸೆ ಜೀಮ್ ಚೀಮ್ ಹೈ ಹೈ ದ ಲ ಗ ರೆ ಡೆ ದ ರಿ ವಿನ್ ಚಿನ್ ಪೈ ಗ ಎನ್ then ಫೆ ಕಾಫ್ ಕಾಫ್ ರಾ ಲಾಮ್ ಜೀಮ್ ಉ ಅಂ ದ ಇ ಎ ಅಂತ ಹೇಳಿ ಅಕ್ಷರಗಳಿವೆ. ಅಲ್ಲಿ ಮತ್ತೆ ಆಫ್ ಅಲ್ಲಿ ಇಪ್ಪತ್ತೆರಡು ಆರ್ ಜೆ ಸಬರ್. ಇದು ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಹೆಚ್ಚೆಚ್ಚು ಭಾಷೆಗಳನ್ನು ನಾವು ಕಲಿಬೇಕು. ಕಲಿತಾಗ ನಮಗೆ ಅದರಿಂದ ಲಾಭ ಇದೆ. ಭಾರತ ದೇಶ ಒಕ್ಕೂಟ ಒಪ್ಕೊತೀನಿ, ಇಲ್ಲ ಅಂತಲ್ಲ ನಾನು ಹೇಳೋದು. ಆದ್ರೆ ಮೊದಲು ನಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ನಾವು ಆಮೇಲೆ ಪಕ್ಕದ ಚಿಕ್ಕಮ್ಮ ದೊಡ್ಡಮ್ಮ ಇನ್ನೊಬ್ಬ ಅಮ್ಮನಿಗೆ ನಾವು ನಮಸ್ಕಾರ ಮಾಡಬೇಕಾಗಿರುತ್ತೆ. ಆದ್ರಿಂದ ಮೊದಲು ನಮ್ಮ ಮನೆ ಇದನ್ನ ನೋಡಬೇಕು. ವಿದ್ಯಾರ್ಥಿಗಳಿಗೆ ನಾನು ಮೂರು ಮಾತು ಮಾತ್ರ ಹೇಳೋದಕ್ಕೆ ನಾನು ಆಸೆ ಪಟ್ಕೊಂಡು ಇಲ್ಲಿ ಬಂದಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಪರಿಸ್ಥಿತಿ ಏನಾಗೋಗಿದೆ ಸಮಾಜದಲ್ಲಿ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಈ ಮಾದಕ ವಸ್ತುವಿಗೆ ದಾಸರಾಗಿ ಅನೇಕ ಜನ ಇದ್ದಾರೆ. ಅದಾಗಬಾರ್ದು ಅದಾಗಬಾರ್ದು ಅಂತ ಬೇತಮಂಗಲ ಬಂಗಾರಪೇಟೆ, ಇನ್ನೊಂದು ಕಡೆ ಮತ್ತೊಂದು ಕಡೆ ಎಲ್ಲ ಕೂಡ ಈ ಪೊಲೀಸ್ ಇಲಾಖೆಯಿಂದ ಅವರು ಈ ಒಂದು ಆಂದೋಲನವನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಉಪಾಧ್ಯಾಯರು ಎಲ್ಲ ಸೇರ್ಕೊಳ್ತಿದ್ದಾರೆ. ಈ ಯಾವ ಮಾದಕ ವಸ್ತು ಯಾವುದಿದೆ ಅದು ಮನುಷ್ಯರನ್ನ ಹಾಳು ಮಾಡಿಬಿಡುತ್ತೆ, ಅವನ ಗೌರವನ್ನ ಹಾಳು ಮಾಡುತ್ತೆ. ಆದ್ರಿಂದ ಯಾರು ಕೂಡ ಮಾದಕ ವಸ್ತುಗಳು ಅಂದ್ರೆ ಬ್ರಾಂದಿ, ವಿಸ್ಕಿ, ರಮ್, ಜಿನ್ ಇಂಥದ್ದು ಯಾವುದನ್ನು ಕೂಡ ಅದನ್ನ ಯಾವತ್ತಿಗೂ ಅದನ್ನ ಉಪಯೋಗಿಸಬಾರ್ದು. ನಮ್ಮ ಬಿ ಒ ಮಾನ್ಯ ಬಿ ಒ ಆಗಿರ್ತಕ್ಕಂಥ ಶ್ರೀಮತಿ ಇವರು ಹೊರಡ್ತಾ ಇದ್ದಾರೆ. ಅವರು ಬಂದಿದ್ದಕ್ಕೆ ನನಗೆ ಬಹಳ ಸಂತೋಷ ಆಯಿತು.
ಕೊಟೇಶನ್ ಹೇಳ್ತಾ ಇದ್ರು ಏನಂತ, ಕಲ್ ಕರ್ನಾ ತೂ ಆಜ್ ಕರ್ಲೆ, ತೂ ಆಜ್ ಕರ್ನಾ ತಬ್ ಅಬ್ ಕರ್ಲೆ, ತಬ್ ಚಿಡಿಯನ್ನೇ ಪಚಿತಾಯೇ ಕ್ಯಾವೋ ತಾಯಿ. ನನಗೆ ಹಿಂದಿ ಬರಲ್ಲ, ಬಹುಶಃ ರಾಯರ ಆ ನನ್ನಲ್ಲಿ ಸೊಪ್ಪು ಕಂಡುಹಿಡಿಯಬಹುದು. ಅಂದರೆ ಅಷ್ಟು ಇಂಪಾಗಿ ಹಿತವಾಗಿ ಮಾತನಾಡ್ತಾ ಇದ್ರು, ಅಷ್ಟೇ ಚೆನ್ನಾಗಿ ಮಕ್ಕಳನ್ನ ನೋಡ್ತಾ ಇದ್ರು. ವಿದ್ಯಾರ್ಥಿಗಳಿಗೆ ಒಂದು ಆರು ಪಾಯಿಂಟ್ ಹೇಳ್ತೀನಿ. ವಿದ್ಯಾರ್ಥಿಗಳಾದಂತಹ ನೀವು ಯಾವ ರೀತಿ ಆಗಬೇಕು ಅಂದರೆ, ಒಂದಲ್ಲ ಒಂದು ದಿವಸ ನಿಮ್ಮ ತಂದೆ ತಾಯಿ ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ಶಹಬಾಷ್, ನೀನು ನನ್ನ ಮನೆ ಮತ್ತು ಮನೆತನದ ಗೌರವವನ್ನ ಕಾಪಾಡಿದ್ದೀಯಾ, ನನಗೆ ಹೆಮ್ಮೆ ಆಗುತ್ತೆ ಅನ್ನತಕ್ಕಂಥ ಭಾವನೆ ನಿಮ್ಮ ತಂದೆ ತಾಯಿಗಳಲ್ಲಿ ಮೂಡಿಸಬೇಕು. ಅಷ್ಟೇ ಅಲ್ಲ, ಎರಡನೇದಾಗಿ ನೀವು ಓದಿದಂತಹ ಶಾಲೆಗೆ ನೀವು ಅತಿಥಿಗಳಾಗಿ ಬರುವಂತಾಗಬೇಕು. ಬರ್ತೀರಾ? ಈಗ ನೋಡಿ, ನಾನು ಓದಿದಂತಹ ಶಾಲೆಗೆ ನಾನು ಅತಿಥಿಯಾಗಿ ಬಂದಿದ್ದೀನಿ. ಅದೇನು ಗ್ರೇಟು ಅಂತ ನಂದು ಗ್ರೇಟು ಅಂತ ಹೇಳಲಿಲ್ಲ, ನೀವು ಆ ಮಟ್ಟಕ್ಕೆ ಬೆಳೆಯಬೇಕು. ಮೂರನೇದಾಗಿ A P J Abdul Kalam ಒಂದು ಮಾತು ಹೇಳ್ತಾರೆ, ನಿನ್ನ ಸಹಿ ಇದೆಯಲ್ಲ ಅದನ್ನು ರೇಷನ್ ಪಡೆಯುವುದಕ್ಕಾಗ್ಲಿ ಅಥವಾ ಸೌಲಭ್ಯಗಳನ್ನು ಪಡೆಯುವುದಕ್ಕಾಗ್ಲಿ ಮಾತ್ರ ಉಪಯೋಗಿಸಬೇಡ. ನಿನ್ನ ಸಹಿ ನೀನು ಬೇರೆಯವರಿಗೆ ಆಟೋಗ್ರಫಿಗೆ ಸೈನ್ ಹಾಕ್ತಕ್ಕಂಥ ಮಟ್ಟಕ್ಕೆ ನೀನು ಬೆಳೀಬೇಕು ಎಂಬುದಾಗಿ ಹೇಳ್ತಾರೆ. ಮುಖ್ಯವಾಗಿ ಪ್ರತಿಭಾ ಕಾರಂಜಿ, ಪ್ರತಿಭಾ ಪುರಸ್ಕಾರ, ಇಲ್ಲೆಲ್ಲ ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಮುಖ್ಯವಾಗಿ ನೋಡಿ ಮಕ್ಕಳೇ, ಯಾರಲ್ಲಿ ಪ್ರತಿಭೆ ಇರುತ್ತೋ, ಯಾರಲ್ಲಿ ಪ್ರಯತ್ನ ಇರುತ್ತೋ ಅವರು ಒಂದಲ್ಲ ಒಂದು ದಿವಸ ಮುಂದಕ್ಕೆ ಖಂಡಿತ ಬರ್ತಾರೆ. ಉದಾಹರಣೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರು. ನೀವೆಲ್ಲ ಹೇಳ್ಬೋದು, ನಾವು ಬಡವರಪ್ಪ, ಓದಕ್ಕಾಗಲ್ಲಪ್ಪ, ಆ ಕೋರ್ಸ್ಗೆ ಹೋಗಕ್ಕ ಆಗಲ್ಲ ಅಂತ. ಸರ್ ಎಂ ವಿಶ್ವೇಶ್ವರಯ್ಯನವರು ಬಹಳ ಬಹಳ ಬಡವರು. ವಾರದ ಊಟ ಮಾಡಿ ಓದಿದರು, ಬೀದಿ ದೀಪದ ಕೆಳಗಡೆಗೆ ಕೂತು ಓದಿದರು, ವಿಶ್ವವಿಖ್ಯಾತ ಇಂಜಿನಿಯರ್ ಆದರು, ಭಾರತ ರತ್ನ ಪದವಿಯನ್ನು ಪಡೆದರು.
ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಕಾಲ್ ಕಡೆ ಕಾರ್ಯಕ್ರಮ ಆದ್ರಿಂದ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಆದರೂ ಚಿಂತೆ ಇಲ್ಲ. ನಾನು ಇದೇ ಶಾಲೆಯಲ್ಲಿ ಎಪ್ಪತ್ತಾರರಲ್ಲಿ ಎಸ್ ಎಲ್ ಸಿ ಮಾಡಿದೆ. ಆಗಿನ ಕಾಲಕ್ಕೆ ನಾನು ಎಸ್ ಎಲ್ ಸಿಯಲ್ಲಿ ಟಾಪರ್ ಆಗಿದ್ದೆ. ನಾನು ಬಹಳ ಚೆನ್ನಾಗಿ ಐಡಿಯಾ ಇದೆ. ನಾವು ಕಡಲ್ಮರಿ ಅಂತ ಹಳ್ಳಿಯಿಂದ ಬರ್ತಿದ್ದೆ. ನಾನು ವಾರಕ್ಕೆ ಮೂರು ಸಲ ಕಡಲ್ಮರಿಯಿಂದ ನಡೀತಾ ಇದ್ದೆ, ವರ್ಚುಲಿ ನಡೀತಿದ್ದೆ. ಯಾಕಂದ್ರೆ ಎಂಟೂವರೆ ಬಸ್ ಬಿಟ್ರೆ ಆಮೇಲೆ ಬಸ್ ಇರ್ತಾ ಇರಲಿಲ್ಲ. ಎಂಟೂವರೆ ಬಸ್ ಎಂಟು ಕಿಲೋಮೀಟ್ರು ಅರ್ಧ ಗಂಟೆಯಲ್ಲಿ ನಡ್ಕೊಂಡ್ ಬರ್ತಿದ್ದೆ. ಆ ಒಂದು ಬೇಸಿಂದಲೇ ನಾವು ಇವತ್ತು ಆರೋಗ್ಯವಾಗಿದ್ದೀವಿ ಅಂತ ನನ್ನಂತೂ ನಂಬಿಕೆ ಇದೆ. ಆಗಿನ ಕಾಲಕ್ಕೆ ಬಸ್ಗಳ ವ್ಯವಸ್ಥೆನೇ ಕಮ್ಮಿ ಇತ್ತು, ಸ್ಕೂಲ್ಗಳು ನಮಗೆ ಹೆಚ್ಚಿಗೆ ಸ್ಕೂಲ್ ನಮಗೆ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಹಿಂದಿನೇ ಬರ್ತಿರ್ಲಿಲ್ಲ. ಎಸ್ ಎಲ್ ಸಿಯಲ್ಲಿ ಎ ಬಿ ಸಿ ಡಿಗೆ ಹಿಂದಿ ವರ್ಣಮಾಲೆ ಕಲ್ತೀವಿ ಅಷ್ಟೇ ನಾವು. ಅದೇ ಮುಂದೆ ನಮ್ಮ ನಮ್ಮ ಸ್ವಂತ ಇದರಿಂದ ಬೆಳೆದ್ವಿ. ನಾನು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದೆ. ಅದ್ರ ನಂತರ ಲಾಸ್ಟ್ ಕ್ಲಾಸಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಾಗ ಈ ಏರಿಯಾದಲ್ಲಿ ಬಹಳ ಕರೆಂಟಿನ ಸಮಸ್ಯೆ ಇತ್ತು. ಅದನ್ನು ಮನ್ಗೊಂಡು ನನ್ನ ನನ್ನ ಸೇವೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಒಂದು ಸೇವೆ ಆಗ್ಲಿ ಅಂತ ನಮ್ಮೂರ ಹತ್ರನೇ ಬಟ್ಲಹಳ್ಳಿ ಅಂತ ಒಂದು ಸಬ್ಸ್ಟೇಷನ್ ಬರೀ ಐದು ತಿಂಗಳಲ್ಲಿ ಮಾಡಿದ್ವಿ. ಬೊಮ್ಮೆಪಲ್ಲಿ ಅಂತ, ಬೊಮ್ಮೆಪಲ್ಲಿ ಕ್ಲಾಸ್ ಅಂತ ಬರೀ ಐದು ತಿಂಗಳಲ್ಲಿ ಮಾಡಿದಕ್ಕೆ ಅದರ ಅನುಭವ, ಅದರ ನಾವು ಬೆನಿಫಿಟ್ ಅನ್ನ ಬಹುಶಃ ಈ ಮುಂಗಾನಹಳ್ಳಿ ಹೋಬಳಿಯ ಎಲ್ಲ ರೈತರು ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಮುಂದೇನು ಇನ್ನು ವಿದ್ಯೆ ನಮ್ಮ ವಿದ್ಯುತ್ ಶಕ್ತಿ ವಿಷಯದಲ್ಲಿ ಏನೇ ತೊಂದರೆ ಇದ್ರು ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ನಾನು ರಿಟೈರ್ಡ್ ಆಗಿ ಆರು ವರ್ಷ ಆಯ್ತು. ಆದ್ರೂ ಆರೋಗ್ಯವಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ನಾನು B M T S ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಅವಾಗ ಅವಾಗ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ನಮ್ಮ ಕ್ಲಾಸ್ಮೇಟ್ ಆಗಿದ್ರು. ಅವರ ಕೋರಿಕೆ ಮೇರೆಗೆ ಬಿಡುವು ಸಿಕ್ಕಾಗ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳು ಬಂದು ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇಲ್ಲಿ ಎಲ್ಲರನ್ನೂ ರಂಜಿಸಲು ನಮಗೂ ಅವಕಾಶ ಕೊಟ್ಟಿದ್ದಕ್ಕೆ ಮೊದಲಿಗೆ ಅಧ್ಯಕ್ಷರಿಗೆ ವಂದನೆಗಳನ್ನು ತಿಳಿಸ್ತೇನೆ. ಎರಡನೇದಾಗಿ ಹಿರಿಯ ಗುರುಗಳು ಬ್ಯಾಟ್ರಾವ್ ಸಾಹೇಬರು, ನಾವು ಜಸ್ಟ್ ಎಂಟರ್ ಆದಾಗ ಇಲ್ಲಿದ್ರು. ಅವರು ಕನ್ನಡ ಕವಿತೆ ಬಗ್ಗೆ ಬಹಳ ನಮ್ಗೆ ಚೆನ್ನಾಗಿ ಹೇಳಿದ್ರು. ನಾವಲ್ಲಿ ಸ್ಕೂಲ್ಗೆ ಎಂಟರ್ ಆಗ್ತಾ ಇದ್ರು ಕನ್ನಡನ ಮೊದಲು ಪ್ರಾರ್ಥನೆ ಮಾಡ್ತಾ ಇದ್ರು. ಪ್ರಾರ್ಥನೆ ಇದನ್ನ ಅವರು ಹೇಳೋ ಧಾಟಿನ ಅಷ್ಟು ಮೆಚ್ಚುಗೆ ಆಗ್ತಾ ಇತ್ತು. ಅವರು ಎಷ್ಟೇ ಕಾರ್ಯಕ್ರಮ ಬೇರೆ ಕಾರ್ಯಕ್ರಮಗಳಿಂದ ಆಗಮಿಸಿದ್ದಾರೆ, ಅವ್ರಿಗೂ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೆ. ಮೂರನೇದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೊಸದಾಗಿ ಬಂದಿದ್ದಾರೆ. ಇದು ಹೊಸ ತಾಲೂಕು, ಹೊಸ ತಾಲೂಕು ಬಂದಿರೋದ್ರಿಂದ ಸಮಸ್ಯೆಗಳಿದ್ದೇ ಇರುತ್ತೆ. ರೈತರು ತಮ್ಗೆ ಗೊತ್ತಿದೆ, ಕಷ್ಟಗಳು ಇರ್ತದೆ, ಎಲ್ಲ ಲಿಟಿಗೇಷನ್ಸ್ ಜಾಸ್ತಿ ಬರುತ್ತೆ. ತಾವು ಹಳ್ಳಿ ಕಾಡಿಂದ ಬಂದಿರೋದಾಗಿ ನನಗೆ ತಾವು ಹೇಳೋ ಭಾಷೆಯಲ್ಲಿ ಅರ್ಥ ಆಯ್ತು. ಸೊ ಎಲ್ಲರನ್ನೂ ಹೊಂದಿಸ್ಕೊಂಡು ರೂಲ್ಸ್ ಪ್ರಕಾರನೂ ವೈಲೆ ವೈಲೆಂಟ್ ಆಗದಿರ ಹೊಂದಿಸ್ಕೊಂಡು ಜನರಿಗೂ ಅನುಕೂಲ ಆಗೋ ಥರ ಮಾಡಲಿ ಅಂತ ಹಾರೈಸಿ ಅವ್ರಿಗೂ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ವಂದನೆಗಳು ತಿಳಿಸ್ತೀನಿ. ಇನ್ನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ನಿವೃತ್ತ ಟೀಚರ್ಸ್, ಶಿಕ್ಷಕರು ಅವರು ಬೆಂಗಳೂರು ನಾವು ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಒಂದು ನಾಲ್ಕೈದು ಹೆಸರನ್ನು ಸೂಚಿಸಿದ್ವಿ. ಅದ್ರಲ್ಲಿ ಒಬ್ಬರು ವೆಂಕಟಣ್ಣಪ್ಪನವರು ಅಂಕಾಲ್ ಹುಡುಗರು ಬರ್ಲಿಕ್ಕಾಗಲಿಲ್ಲ, ಇನ್ನು ಮಿಕ್ಕಿದವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮ ಬಂದು ಆಗ ಅವರ ಸಲಹೆಗಳನ್ನು ನೀಡಿದ್ದಾರೆ. ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಪರವಾಗಿ ವಂದನೆಗಳನ್ನು ತಿಳಿಸುತ್ತೇನೆ. ಇನ್ನು ಇದ್ರು H L welfare association family association ಬಗ್ಗೆ ನಾನು ಬೆಂಗಳೂರಲ್ಲೇ ವಾಸ ಇದ್ದೀನಿ. ಬಟ್ ತಾವು ವೆಲ್ಫೇರ್ ಅಸೋಸಿಯೇಷನ್ ಅಲ್ಲಿಂದ ಬಂದು ಈ ಸ್ಕೂಲ್ಗೆ ಅಗತ್ಯ ಏನಿದೆ ಅಂತ ತಿಳ್ಕೊಂಡು ಪ್ರಿಂಟರ್ನ ಕೊಟ್ಟಿದ್ದೀರಾ. ಇದನ್ನ ಸ್ಕೂಲ್ನ ಮಾಸ್ಟರ್ಗಳಾಗಲಿ ಬೇರೆಯವರಾಗಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿನ ಟೀಚರ್ ಸದುಪಯೋಗ ಪಡಿಸ್ಕೊಂಡು ಮಕ್ಕಳಿಗೂ ಅನುಕೂಲವಾಗುವ ಥರ ನೋಡ್ಕೊಳ್ಳಿ ಅಂತ ಹೇಳಿ ಈ ಸಂಘ ಈ ಇದನ್ನು ಕೊಡುಗೆ ನೀಡಿದ್ದಕ್ಕೆ family H L family welfare association ಪದಾಧಿಕಾರಿಗಳಿಗೂ ಮತ್ತು ಬಂದಿರತಕ್ಕಂಥ ಅತಿಥಿಗಳಿಗೂ ನಾವು ನಮ್ಮ ನಿವೃತ್ತ ಶಿಕ್ಷಕ ಮೀನ್ ಹಳೆ ವಿದ್ಯಾರ್ಥಿ ಸಂಘಗಳ ಪರವಾಗಿ ವಂದನೆಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಇನ್ನು.
ವಿಷಯ ಎಲ್ಲ ಹೇಳಿದ್ದಾರೆ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಈಗ ಟೈಮ್ ಆಗಿದೆ, ನಾನು ಇನ್ನೂ ಹೆಚ್ಚಾಗಿ ಮಾತಾಡ್ಬೋದಾಗಿತ್ತು, ಆದರೆ ನಾನು ಒಂದು ಎರಡು ಮಾತು ಹೇಳ್ತೀನಿ. ವಿದ್ಯಾರ್ಥಿಗಳಲ್ಲಿ ಏನಂದರೆ ಮನವಿ, ನೀವು ಆರೋಗ್ಯದ ಕಡೆ ಗಮನ ಕೊಡಿ. ನಾನು ಡಾಕ್ಟ್ರಾಗಿ ಹೇಳ್ತಾ ಇದ್ದೀನಿ, ಫಸ್ಟ್ ಆರೋಗ್ಯದ ಕಡೆ ಗಮನ ಕೊಡಿ. ನಮ್ಮ ಬ್ಯಾಟ್ರಾ ಮಾಸ್ಟರ್ ಹೇಳಿದಾಗ ಈ ದುಶ್ಚಟಗಳಿಗೆ ದಾಸರಾಗಬೇಡಿ. ಏನೋ ಬಿಡಿ ಸಿಗರೇಟ್ ಕುಡಿಯೋದು, ಗುಟ್ಕಾ ಹಾಕೋದು, ಮದ್ಯ ಸೇವನೆ ಮಾಡೋದು ನಿಮ್ಮ ಜೀವನದಲ್ಲೇ ನೀವು ಆಗಬೇಡಿ. ಆರೋಗ್ಯವೇ ಭಾಗ್ಯ. ನಿಮ್ಗೆ ಎಷ್ಟು ಕೋಟಿ ಇದ್ರೂ ಕೂಡ ಆ ಅದು ಪ್ರಯೋಜನ ಆಗಲ್ಲ. ಆರೋಗ್ಯ ಇದ್ದರೆ ನೀವು ನಮ್ಮ ಬ್ಯಾಟ್ರ ಇರ್ತಾರ, ಎಂಬತ್ತೇಳು ವರ್ಷ ಮಾತಾಡ್ಬೋದು, ನಮಗಿನ್ನ ಅವರು ಹುಮ್ಮಸ್ಸಿನಲ್ಲಿದ್ದಾರೆ. ಆದ್ದರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವು ದುಶ್ಚಟಗಳಿಗಾಗಬೇಡಿ ಮತ್ತು ಹೆಚ್ಚು ಚೆನ್ನಾಗಿ ಓದಿ. ನಮ್ಮ ಸಂಘದಿಂದ ನಿಮಗೆ ಎಲ್ಲ ಪ್ರೋತ್ಸಾಹ ಕೊಡ್ತೀವಿ. ಎಸ್ಪೆಷಲಿ ನಮ್ಮ ಟೆಂತ್ ವಿದ್ಯಾರ್ಥಿಗಳಿದ್ದಾರಲ್ಲ, ಅವರಿಗೆ ನಮ್ಮ ಸಂಘದಿಂದ ಏನು ಸೌಲಭ್ಯಗಳು ಬೇಕಾದರೂ ನಾವು ಕೊಡೋಕೆ ತಯಾರಿದ್ದೀವಿ. ಮುಂದೆ ನಾವು ಜನವರಿಯಿಂದ ನಿಮಗೆ ಬೆಂಗಳೂರಿನಿಂದ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ವಿಶೇಷ ತರಗತಿಗಳನ್ನು ಏರ್ಪಾಡು ಮಾಡೋಕ್ಕೆ ಯೋಜನೆ ಹಾಕ್ಕೊಂಡಿದ್ದೀವಿ. ಅದು ಖಂಡಿತ ಮಾಡ್ತೀವಿ. ನೀವು ಚೆನ್ನಾಗಿ ಓದಿ ಈ ಶಾಲೆಗೆ, ನಮ್ಮ ಹಳೆಯ ಸಂಘಕ್ಕೆ ಹೆಸರು ತಂದುಕೊಡ್ಬೇಕು ಅಂತ ಮತ್ತು ನಮ್ಮ ಜಿಲ್ಲೆಯಲ್ಲೇ ಉತ್ತಮ ಶಾಲೆಯಾಗಿ ಹೊರಹೊಮ್ಮಬೇಕು. ಇಷ್ಟೇ ನನ್ನ ಮಾತುಗಳನ್ನು ಹೇಳ್ತೀನಿ. ಮತ್ತು ನನ್ನ ಹಳೆಯ ವಿದ್ಯಾರ್ಥಿ ಮಿತ್ರರೇ, ಈ ಕಾರ್ಯಕ್ರಮಕ್ಕೆ ಬಂದು ನೀವು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.